ನಮಸ್ತೆ, ಯುಕೆ ಟ್ವೆಂಟಿ ಸೆವೆನ್ಗೆ ಸ್ವಾಗತ. ಆದ್ಯಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯದಲ್ಲಿ ಇಂದು ವಿಶ್ವ ಪರಿಸರದ ದಿನ ಮತ್ತು ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಅರ್ಥಪೂರ್ಣವಾಗಿ ಜರುಗಿಸಲಾಯಿತು. ಪ್ರಾರಂಭದಲ್ಲಿ ವಿಶ್ವ ಪರಿಸರ ದಿನದ ನಿಮಿತ್ತ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸೀನಿಯರ್ ಸೆಂಟ್ರಲ್ ಗವರ್ನಮೆಂಟ್ ಕೌನ್ಸಿಲ್ ಮತ್ತು ಸಿಬಿಐ ರಿಟೈನರ್ ಕೌನ್ಸಿಲ್ ಹೈಕೋರ್ಟ್ನ ಶ್ರೀ ಮೃತ್ಯುಂಜಯ ಕನವಿ ಮತ್ತು ಸಂಸ್ಥೆಯ ಉಪಾಧ್ಯಕ್ಷರಾದಂತಹ ಕುನಾಲ ರಾಜೀವ ಗೌಡ ಪಾಟೀಲ್ ಅವರ ಶುಭ ಹಸ್ತದಿಂದ ಸಸಿಯನ್ನ ನೆಡಲಾಯಿತು. ಅದಾದ ಬಳಿಕ ಕಾಲೇಜಿನ ಸಭಾಭವನದಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಮೊದಲಿಗೆ ಕಾಲೇಜಿನ ವಿದ್ಯಾರ್ಥಿನಿ ಭುವನೇಶ್ವರಿ ಕಳಸನವರ್ ವೇದಿಕೆಯ ಮೇಲೆ ಉಪಸ್ಥಿತರಿಗೆ ಸ್ವಾಗತ ಕೋರಿದರು. ಬಳಿಕ ಕಾಲೇಜಿನ ಪ್ರಾಚಾರ್ಯರಾದ ಏಕ್ನೇ ಸರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ಭಾಷಣ ಮಾಡಿದರು. ನಂತರ ಮುಖ್ಯ ಅತಿಥಿ ಮೃತ್ಯುಂಜಯ ಕನವಿ ಅವರು ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಸಸಿ ನೀಡಿ ವಿದ್ಯಾರ್ಥಿಗಳ ಮುಂದಿನ ನಿಜ ಜೀವನದ ಬಗ್ಗೆ ಮಾರ್ಗದರ್ಶನ ಮಾಡಿದರು. ಈ ವೇಳೆ ಪ್ರಾಂಶುಪಾಲರಾದಂತಹ ಡಿಸಿ ಕಟ್ಟಿ, ನ್ಯಾಯವಾದಿಗಳಾದ ಬೀನಾ ಕನವಿ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಇನ್ನು ಕೊನೆಗೆ ಉಪಸ್ಥಿತರಿಗೆ ವಿದ್ಯಾರ್ಥಿಯಾದಂತಹ ಲೋಕೇಶ್ ತಳವಾರ್ ವಂದನಾರ್ಪಣೆ ಮಾಡಿದರು.
ಗುರು ತೋರದೆ ದೊರೆಯದನ್ನ ಸಾರಿ ಚೆಲ್ಲಿದಂಥ ಮುಕ್ತಿ ಅಂತ ಒಂದು ಶಬ್ದ ಬರ್ತದೆ. ನಾವು ಮೋಕ್ಷವನ್ನು ಪಡ್ಕೊಳ್ಬೇಕಾದ್ರೂ ಕೂಡ ಗುರುವಿನ ಮಾರ್ಗದರ್ಶನ ಬೇಕು. ನೀವು ವೃತ್ತಿಯಲ್ಲಿ ಕೂಡ ನೀವು ಸಫಲರಾಗಬೇಕಾದ್ರೆ ನಿಮ್ಮ ಹಿರಿಯ ನ್ಯಾಯವಾದಿಗಳ ಹಿರಿಯರ ಮಾರ್ಗದರ್ಶನವನ್ನು, ಅನುಭವವನ್ನು ನೀವು ಪಡೆದುಕೊಂಡ್ರೆ ಮಾತ್ರ ಈ ವೃತ್ತಿಯಲ್ಲಿ ನೀವು ಯಶಸ್ವಿ ಆಗ್ತೀರ ಅಂತ ನಾನು ಭಾವಿಸ್ತೀನಿ.
ತಿಂಗಳಿಗೆ ಏನು ಮಾಡ್ಬೋದು, ಆ ಥರ ಡಿಸಿಪ್ಲಿನ್ ವರ್ಕ್ ಮಾಡಿರಿ. ಆಮೇಲೆ ನೀವು ಅದು ಆ ಗೋಲನ್ನು ಅಚೀವ್ ಮಾಡಿದ ಮೇಲೆ ನಿಮ್ಮಷ್ಟಕ್ಕೆ ನೀವೇ ಒಂದು ರಿವಾರ್ಡ್ ಕೊಟ್ಕೊಳ್ರಿ. ಏನಪ್ಪ ರಿವಾರ್ಡ್ ಅನ್ಬೋದು? ಈಗ ಸಣ್ಣ ಹುಡುಗರಿಗೆ ಒಂದು ಏನೋ ಒಂದು ಅಚೀವ್ಮೆಂಟ್ ಮಾಡಿದ ತಕ್ಷಣ ಒಂದು ಚಾಕ್ಲೇಟ್ ಕೊಡ್ತಿರಲ್ಲ, ಹಾಗೆ ಏನು ಇರ್ತದೆ ಅಂದರೆ ನಿಮ್ಮಷ್ಟಕ್ಕೆ ನೀವೇ ಇವತ್ತೊಂದು ಏನೋ ಒಳ್ಳೆ ಡ್ರಾಫ್ಟ್ ಮಾಡಿದ್ರಿ, ನಿಮ್ಮ ನಿಮ್ಮಷ್ಟಕ್ಕೆ ನೀವೇ ಒಂದು ಒಳ್ಳೆ ಪೆನ್ ತೊಗೊಳ್ರಿ, ಖುಷಿಯಾಗ್ರಿ. ಆಮೇಲೆ ಇವತ್ತೊಂದು ಯಾವುದೋ ಒಂದು ಕೋರ್ಟಲ್ಲಿ ಇಂಟರ್ವ್ಯೂ ಇತ್ತಪ್ಪ ನಿಮಗೆ, ತಗೊಳ್ರಿ, ನೀವೇ ಒಂದು ಒಳ್ಳೆ ವಾಚ್ ತಗೊಳ್ರಿ. ಅದ್ರಂತ ಹೆಮ್ಮೆನೇ ನಿಮಗೆ ಬೇರೆ. ನಿಮ್ಮ ತಂದೆ ತಾಯಿ ಕೊಡಿಸಿರ್ಬೋದು, ಏನೋ ದೊಡ್ಡ ದೊಡ್ಡದು ಕೊಡಿಸಿರ್ಬೋದು, ನೀವು ದುಡ್ಡು ತಗೊಂತೀರಲ್ಲ ಅದ್ರದ್ದು ಅದರಂಥ ಖುಷಿನೇ ಬೇರೆ. ಆಮೇಲೆ ಒಂದು ಕೇಸೇ ಗೆದ್ಬಿಡ್ರಪ್ಪ, ತೊಗೊಳ್ರಿ, ಒಂದು ಬೈಕ್ ತೊಗೊಳ್ರಿ, ಒಂದು ಗಾಡಿ ತೊಗೊಳ್ರಿ. It is not a big thing. ಆದರೆ ನೀವು.